ಹಾಯ್ ಹಲೋ ನಮಸ್ತೆ ಗೆಳೆಯರೇ, Vajra nine ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಾರ್ಮಿಕರು, ರೈತರು ಹಾಗೂ ಅಸಂಘಟಿತ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನ ಅನುಸರಿಸುತ್ತಿವೆ. ರೈತ ಮತ್ತು ಕಾರ್ಮಿಕ ವಿರೋಧಿ ಕಾನೂನನ್ನು ಜಾರಿ ಮಾಡಿ ರೈತರ ಬದುಕು ಮೂರಬಟ್ಟೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ನೋವುಗಳ ಅನುಭವಿಸಿದಂತಹ ಸಂಘಟನೆಗಳು ಒಗ್ಗೂಡಿ ಮಹಾಮುಷ್ಕರ ಮಾಡುವ ಮೂಲಕ ತಮ್ಮ ಬೇಡಿಕೆಯನ್ನ ಈಡೇರಿಸುವಂತೆ ಒತ್ತಾಯಿಸಿ ಗುಬ್ಬಿಯಲ್ಲಿಯೂ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಬಸ್ ಸ್ಟ್ಯಾಂಡ್ ಬಳಿ ಜಮಾಯಿಸಿದಂತಹ ಅಂಗನವಾಡಿ ನೌಕರರ ಸಂಘ ಸದಸ್ಯರು, ಬಿಸಿ ಅಡುಗೆ ತಯಾರಕರು, ರೈತ ಸಂಘ, ಪ್ರಾಂತ ರೈತ ಸಂಘ ಹಾಗೂ ಕಾರ್ಮಿಕ ಸಂಘದ ಸದಸ್ಯರು ಸಿಐಟಿಯು ನೇತೃತ್ವದಲ್ಲಿ ಮಾನವನ ಸರಪಳಿಯನ್ನು ನಿರ್ಮಿಸಿ ನಂತರ ಪ್ರತಿಭಟನೆ ಸಭೆಯನ್ನ ನಡೆಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವೆಂಕಟಗೌಡ ಮಾತನಾಡಿ, ಕರುಣೆ ಇಲ್ಲದ ಕೇಂದ್ರ ಸರ್ಕಾರ ರೈತ ವಿರೋಧಿ ಕಾನೂನು ಜಾರಿ ಮಾಡಿ ಈಗ ಹಿಂಪಡೆಯುವ ನಾಟಕ ಆಡುತ್ತಿದೆ. ಕೇವಲ ಭರವಸೆಯನ್ನ ನೀಡಿ ಕಾನೂನಾತ್ಮಕವಾಗಿ ಲಿಖಿತ ರೂಪದಲ್ಲಿ ಕಾನೂನನ್ನು ವಾಪಸ್ ಪಡೆದಿಲ್ಲ. ರೈತರು ಕಾರ್ಮಿಕರನ್ನ ಹಾಳು ಮಾಡಿ ಈಗ ಮಹಿಳಾ ಸಿಬ್ಬಂದಿಯನ್ನ ಕನಿಷ್ಠ ವೇತನ ಕೇಳಿದರೆ ಇನ್ನು ನೀಡಲು ಸರ್ಕಾರ ಮೀನಾವೇಶ ಎಣಿಸಿದೆ ಎಂದರು. ಅಂಗನವಾಡಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷೆ ಅನುಸೂಯ ಮಾತನಾಡಿ, ರೈತರ ಭೂಮಿಯನ್ನ ಕಸಿದು ಕೃಷಿ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿ ಕೃಷಿಕರ ವರ್ಗವನ್ನ ಬೀದಿಗೆ ತಂದಿದ್ದಾರೆ. ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನ ನೀಡಿಲ್ಲ. ಕನಿಷ್ಠ ವೇತನ ಕೂಡ ನೀಡದೆ ಅಂಗನವಾಡಿ ನೌಕರರನ್ನ ಅಸಡ್ಡೆ ಮಾಡಿ ಶ್ರೀಶಕ್ತಿಯನ್ನ ಕಡೆಗಣಿಸಿದ್ದಾರೆ ಎಂದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದಂತಹ ತಹಶೀಲ್ದಾರ್ ಆರತಿ ಬಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಜ್ಜಪ್ಪ, ರೈತರ ಸಂಘದ ಸಿಜಿ ಲೋಕೇಶ್, ಸತ್ತಿಗಪ್ಪ, ಅಂಗನವಾಡಿ ನೌಕರ ಸಂಘದ ಕಾರ್ಯದರ್ಶಿ ಸರೋಜಮ್ಮ ಇತರರು ಹಾಜರಿದ್ದರು.
ಈ ಚಳುವಳಿಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಹಾಗಾಗಿ ಇದರ ಉದ್ದೇಶ ಸುಮಾರು ಒಂದು ಇಪ್ಪತ್ತೈದು ಬೇಡಿಕೆಗಳನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಏನು, ದುಡಿಯುವ ವರ್ಗದ ಅ- ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕನಿಷ್ಠ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು, ಅದಕ್ಕಿಂತ ಕಡಿಮೆ ಕೊಡಬಾರದು. ಆಮೇಲೆ ಕಾನೂನು ನೀತಿ ಸಮಿತಿಗಳನ್ನ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ನಾಲ್ಕು ಸಮಿತಿಗಳನ್ನಾಗಿ ಮಾಡಿದ್ದಾರೆ, ಅವನ್ನ ತೆಗಿಬೇಕು. ಇನ್ನು ಏನಿತ್ತು ಇಪ್ಪತ್ತೊಂಬತ್ತು ಕಾನೂನುಗಳು ಅದನ್ನು ಮುಂದುವರಿಸಬೇಕು. ಮಾಡಿ ಎಂಟು ಗಂಟೆ ಇದ್ದಿದ್ದನ್ನ ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆಯನ್ನು ದುಡಿತಕ್ಕಂಥ ಒಂದು ಕಾನೂನುಗಳು ಜಾರಿ ತಂದಿದ್ದಾರೆ. ಇದು ಬಹಳಷ್ಟು ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಒಂದು ಆ ನೀತಿ ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ. ಇದು ತಕ್ಷಣ ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಉದ್ಯೋಗದ ಖಾತ್ರಿ ಯೋಜನೆ ಸರಿಯಾದ ರೀತಿಯಲ್ಲಿ ಸಕ್ರಮವಾಗಿ ನಡೀತಿಲ್ಲ. ಅದನ್ನ ಕರಾರುವಕ್ಕಾಗಿ ಎಲ್ಲಾ ಗ್ರಾಮ ಪಂಚಾಯತಿ ಮಾಡ್ತಿಲ್ಲಿ ಕೂಲಿ ಮಾಡಕ್ಕಂತ ಕೃಷಿ ಕಾರ್ಮಿಕ ಉದ್ಯೋಗದ ಖಾತ್ರಿ ಯೋಜನೆ ಉದ್ಯೋಗ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಆಮೇಲೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕರು ಏನಿದಾರಲ್ಲ, ಅವ್ರನ್ನ ಯಾವುದೇ ಕಾರಣದಿಂದ ಎಂಟು ಸಾವಿರಕ್ಕೆ ಒಂಬತ್ತು ಸಾವಿರಕ್ಕೆ ದುಡಿಸ್ಕೊಂಡು ಅವ್ರ ಇಡೀ ಶ್ರಮವನ್ನು ಶೋಷಣೆ ಮಾಡಿ ಯಾವ ಶ್ರೀಮಂತನಿಗೆ ಕಾರ್ಪೊರೇಟ್ ಕಂಪನಿ ಮಾಲೀಕನಿಗೆ ಲಾಭ ಮಾಡ್ತಕ್ಕಂಥ ನೀತಿ ಇದೆಯಲ್ಲ, ಅದನ್ನು ನಾವು ನೇರವಾಗಿ ನಾವು ಇಡೀ ದೇಶದಾದ್ಯಂತ ಖಂಡಿಸ್ತಾ ಇದೀವಿ. ಅವರೆಲ್ಲ ಗುತ್ತಿಗೆ ಹೊರಗುತ್ತಿಗೆಯಿಂದ ತಾರತಮ್ಯ ಇರದಂಗೆ ಅವ್ರನ್ನ ಕಡ್ಡಾಯ ಕಾಯಂ ನೌಕರನ್ನಾಗಿ ಮಾಡಿಕೊಂಡು ಕನಿಷ್ಠ ವೇತನ ಮೂವತ್ತೈದು ಸಾವಿರ ರೂಪಾಯಿನ ಕೊಡಬೇಕು ಅಂತೇಳಿ ನಮ್ಮ ಇವತ್ತು ಈ ಸಾರ್ವತ್ರಿಕ ಮುಷ್ಕರ ಒಕ್ಕೂಟದಲ್ಲಿ ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದರಂತೆ ನಾವು ಸ- ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಇದು ಇದು ಮಾಡ್ತಕ್ಕಂಥ ಈ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀತಿಗಳಿದಾವಲ್ಲ, ಅದು ಇವರೆಲ್ಲ ವಾಪಸ್ ಪಡೆಯಬೇಕು ಅಂತ ಹೇಳ್ತಾ ಇದೀವಿ. ಹಿಂದೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ, ಹದಿನೈದು ಲಕ್ಷ ದುಡ್ಡು ಕೊಡ್ತೀವಿ, ಭೂಮಿ ಕೊಡ್ತೀವಿ ಎಲ್ಲ ಹೇಳಿದ್ರು, ಏನೂ ಆಗ್ಲಿಲ್ಲ. ಹತ್ತು ವರ್ಷದ ಈಚೆಗೆ ನಮ್ಮ ದೇಶದ ಬಡತನ ಸಂಖ್ಯೆ ಹದಿನೇಳು ಪರ್ಸೆಂಟ್ ಹೆಚ್ಚಿದೆ. ಹತ್ತು ವರ್ಷದ ಈಚೆಗೆ ನಮ್ಮ ಭಾರತ ದೇಶದ ಬಡತನ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗಿದೆ. ಹಾಗೇನೆ ಇದು ನಾನು ಹೇಳ್ತಿರೋದು ಅಂಕಿಅಂಶ ಹೇಳ್ತಾ ಇರೋದು, ನಾವು ನಾವು ಸೃಷ್ಟಿ ಮಾಡ್ಕೊಂಡು ಮಾಡ್ತಿರೋದಲ್ಲ, ಸರ್ಕಾರ ಕೊಟ್ಟಿರ್ತಕ್ಕಂಥ ಅಂಕಿಅಂಶ ನಾವು ಹೇಳ್ತಿದ್ದೀವಿ. ಅದೇ ರೀತಿ ತೊಂಬತ್ತು ಪರ್ಸೆಂಟ್ ಕುಟುಂಬಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಲ್ಕುಲೇಷನ್ ಹಾಕಿ ಲೆಕ್ಕಾಚಾರ ಮಾಡಿ ಅವತ್ತು ತೀರಾ ಕನಿಷ್ಠ ಮಟ್ಟದ ಒಂದು ಮಾನದಂಡಗಳಲ್ಲಿ ಬದುಕ್ತಾವ್ರೆ ತೊಂಬತ್ತು ಪರ್ಸೆಂಟ್ ಕುಟುಂಬಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅನ್ನೋದು ಒಂದು ಅಂಕಿಅಂಶಗಳು ಹೇಳ್ತಾವೆ. ಆಮೇಲೆ World Health Organization W H O ಇದೆಯಲ್ಲ, ಅದು ಆರೋಗ್ಯದ ಇಲಾಖೆ ಸಂಬಂಧಪಟ್ಟಂತೆ ಅದೇನು ಹೇಳ್ತದೆ ಅಂದ್ರೆ ಭಾರತ ದೇಶದಲ್ಲಿ ಅಪೌಷ್ಟಿಕತೆ ಜಾಸ್ತಿ ಹೆಚ್ಚುತ್ತಾ ಇದೆ, ಮಕ್ಕಳಲ್ಲಿ ಏಳು ಪರ್ಸೆಂಟ್ ಆಗ್ತಾ ಇದೆ, ಹೆಣ್ಮಕ್ಳಲ್ಲಿ ಎಂಟು ಪರ್ಸೆಂಟ್ ಅಪೌಷ್ಟಿಕತೆ ಆಗ್ತಾ ಇದೆ. ಭಾರತ ದೇಶ ನೂರ ಹನ್ನೊಂದನೇ ಸ್ಥಾನದಲ್ಲಿ ಬಡತನದ ರೇಖೆಯಲ್ಲಿ ಕಟ್ಟ ಕಡೆಗೆ ಕೆಳಗೆ ಇದೆ ಅಂತ ಅವ್ರು ಹೇಳ್ತಾವ್ರೆ. ಆದ್ರೆ ನಮ್ಮ ದೇಶದ ನಮ್ಮನ್ನ ಆಳ್ತಕ್ಕಂತ ಕೇಂದ್ರದವರು, ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ, ಏನ್ ನಾವೆಲ್ಲ ಕೊಟ್ಬಿಟ್ಟಿದೀವಿ, ನಮ್ಮ ದೇಶದಲ್ಲಿ ಬಡವರೇ ಇಲ್ಲ, ಯಾರೋ ಆ, ಗುತ್ತಿಗೆ ಹೊರ ಗುತ್ತಿಗೆ ಕಾರ್ಮಿಕರಿಲ್ಲ, ಸಮಾನ ವೇತನ ಕೊಡ್ತಾ ಇದೀವಿ, ಸಮಾನ ವೇತನಕ್ಕೆ ಸಮಾನ ಶ್ರಮಕ್ಕೆ ಸಮಾನ ವೇತನ ಕೊಡ್ತಾ ಇದೀವಿ, ಅವರೆಲ್ಲ ಗೌರವವಾಗಿ ಕಾಣ್ತಾ ಇದೀವಿ, ಅವರ ಆರೋಗ್ಯ ಸೇವೆಗಳು ಕೊಡ್ತಾ ಇದೀವಿ, ಬಡವರಿಗೆ ಭೂಮಿ ಕೊಡ್ತಾ ಇದೀವಿ, ಯಾವುದೇ ರೀತಿ ನಮ್ಮ ದೇಶ ಸಮಸ್ಯೆ ಇಲ್ಲ ಅಂತ ಹೇಳಿ ಹೊರಗಡೆ ಹೋಗಿ ಬೇರೆ ಬೇರೆ ದೇಶಗಳಲ್ಲಿ ಪುಂಖಾನುಪುಂಖವಾಗಿ ನಮ್ಮ ಪ್ರಧಾನಮಂತ್ರಿಗಳು, ವಿದೇಶಾಂಗ ಸಚಿವರುಗಳು, ಅರ್ಥಮಂತ್ರಿಗಳು ಹೋಗಿ ಭಾಷಣ ಮಾಡಿ ಬರ್ತಾರೆ.